ನಮ್ಮ ಗುರುಗಳ ಇವತ್ತು ಮೂರು ವರ್ಷ ಆಯಿತು. Two thousand twenty two July ಇಪ್ಪತ್ನಾಲ್ಕು ದೇಹ ಬಿಟ್ಟಿದ್ದು ಕೂಡ ಜುಲೈ ಇಪ್ಪತ್ನಾಲ್ಕು. ಅವ್ರು ಯಾವಾಗ ಸತ್ಯ ತಿಳಿತು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿದ್ರು ಅವ್ರು. ಸೆವೆನ್ ಟ್ವೆಂಟಿ ಫೋರ್ ನೋಡಿ, ಇಪ್ಪತ್ನಾಲ್ಕು ಏಳನೇ ತಿಂಗಳು. ಅಂದ್ರೆ ನಾವೆಲ್ಲ ಕೂಡ ಅಷ್ಟೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸೇವೆ ಮಾಡಬೇಕು. ಸುಮ್ಮನೆ ಕುತ್ಕೊಳಕ್ ಬಂದಿಲ್ಲ ಭೂಮಿಗೆ ನಾವು. ಸತ್ಯ ತಿಳಿದ್ಮೇಲೆ ಯಾವತ್ತು ಯಾರು ಸುಮ್ಮನೆ ಕುತ್ಕೊಳಲ್ಲ ಮಾಸ್ಟರ್ಸ್. ಎಷ್ಟೋ ಜನ್ಮಗಳು ವ್ಯರ್ಥ ಮಾಡಿದೀವಿ ನಾವು ಪ್ರಾಪಂಚಿಕವಾಗಿ. ಹ್ಮ್ ತಿನ್ನೋದು ಮಲಗೋದು ಅಷ್ಟೇ. ಏನೋ ಚೂರ್ ಚೂರ್ ಧ್ಯಾನ ಮಾಡಿರ್ಬೋದು, ಬಟ್ ಸೇವೆ ಅಂತಕ್ಕಂಥದ್ದು ಯಾವಾಗ ನಾವು ಇಂಥ ಗುರು ಹತ್ರ ಬಂದ್ವಿ, ಆ ಸೇವೆಯನ್ನ ಪ್ರತಿ ಮಾಸ್ಟರು ಕೂಡ P S S M ಅಲ್ಲಿ ರೂಢಿಸ್ಕೊಂಡಿದ್ದಾರೆ ಎಲ್ಲರೂ. ಸೇವೆನೇ ನಮಗೆ ಆ ಒಂದು ಬ್ಯೂಟಿ ಕೊಡೋದು ನಮ್ಮ ಜೀವನಕ್ಕೆ. ಸೇವೆಯಿಂದ ನಾವು ಎಷ್ಟು ಕಲಿತೇವೋ ಲೆಕ್ಕ ಇಲ್ಲದಷ್ಟು ಕಲಿತೀವಿ. ಹಾಗಾಗಿ ಪ್ರತಿ ಒಬ್ರು ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸೇವೆ ಮಾಡಬೇಕು. ಅದಕ್ಕೆ ಅವ್ರ ದೇಹ ಬಿಟ್ಟಿದ್ದು ಕೂಡ twenty four seven two thousand twenty two. ನಾವು ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಬೇಕು. ಅವಾಗೇ ಜೀವನ ಸಾರ್ಥಕ ಆಗೋದು. ಸೇವೆ ಮಾಡಿಲ್ಲ ಅಂದ್ರೆ ಆತ್ಮ ಪ್ರಜ್ವಲಿಸಲ್ಲ. ಧ್ಯಾನ ಇದೆ, ಧ್ಯಾನದಿಂದ ಆತ್ಮ ಬೆಳಕ್ ಬೆಳಕು ಬರುತ್ತೆ, ಬಟ್ ಆ ಒಂದು ಮಹಾಕಾಂತಿ ಬರದೆ ಸೇವೆಯಿಂದ, ನಿಸ್ವಾರ್ಥ ಸೇವೆಯಿಂದ. ಯಾವೊಬ್ಬ ಎನ್ಲೈಟನ್ ಮಾಸ್ಟ್ರು ನಮ್ಮ ಗುರುಗಳ ಗುರುಗಳಷ್ಟು ಸೇವೆ ಮಾಡಲಿಲ್ಲ ಭೂಮಿಗೆ. ಸೇವೆ ಅಂದ್ರೆ ಊಟ ಹಾಕೋದಲ್ಲ, ಅದು ಸೇವೆನೆ. ಬಟ್ ಎಲ್ಲಿ ಬರುತ್ತೆ ಅದು? ಆ ವಿಶುದ್ಧ ಚಕ್ರಕ್ಕೆ ಬರುತ್ತೆ ಆ ಸೇವೆ. ನಾವು ಸಹಸ್ರಾರ ಸ್ಥಿತಿಯಲ್ಲಿ ಇರ್ಬೇಕು, ಅದು ಅದು ಸೇವೆ ಆಗುತ್ತೆ. ಯಾಕಂದ್ರೆ ಊಟ ಕೊಟ್ರೆ, ಬಟ್ಟೆ ಕೊಟ್ವಿ, ಹಣ ಕೊಟ್ವಿ ಅಂದ್ರೆ ಅವಕ್ಕೆಲ್ಲ ಟೈಮ್ ಇದೆ. ಊಟ ಮಾಡ್ತಾರೆ, ಮತ್ತೆ ಮರ್ತೋಗ್ತಾರೆ ಹೊಟ್ಟೆ ತುಂಬಿದ ತಕ್ಷಣ. ಬಟ್ಟೆ ಕೊಟ್ವಿ, ಬಟ್ಟೆ ಹಾಕಂತಾರೆ, ಅದು ಅಷ್ಟೇ. ಅವೆಲ್ಲ ಟೆಂಪ್ರರಿ. ಆ ವಿಶುದ್ಧ ಚಕ್ರದಲ್ಲಿ ಮಾಡ್ತಕ್ಕಂಥ ಸೇವೆ. ದೇಹಕ್ಕೆ ಸೇವೆ ಮಾಡೋದು ಕೂಡ ಟೆಂಪ್ರರಿನೇ, ಬಟ್ ಆತ್ಮಕ್ಕೆ ಜ್ಞಾನ ಕೊಡಬೇಕು, ಅದೇ ಇರೋದು ವಿಷಯ. ಆತ್ಮಕ್ಕೆ ಜ್ಞಾನ ಕೊಡಬೇಕು ನೋಡಿ ಮಾಸ್ಟರ್ಸ್. ಆತ್ಮಕ್ಕೆ ಜ್ಞಾನ ಕೊಡೋದೇ ಧ್ಯಾನ ಪ್ರಚಾರ. ಅದು ಸತ್ಯವಾದ ಧ್ಯಾನ, ಆನಾಪಾನಸತಿ ಧ್ಯಾನ ಕೊಡಬೇಕು, ಸುಲಭವಾದ ಧ್ಯಾನ. ಅದನ್ನೇ ಪ್ರಪಂಚಕ್ಕೆಲ್ಲ ಕೊಟ್ಟವರು ನಮ್ಮ ಗುರುಗಳು ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರು, ಮಹಾಗುರು ಅವರು. ಅವ್ರನ್ನ ಅರ್ಥ ಮಾಡ್ಕೋಬೇಕಂದ್ರೆ ಎಷ್ಟೋ ಜ್ಞಾನ ಬೇಕು ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ. ಅಂತೆಂತ ಗುರು ಅಲ್ಲ. ನಾನು ಯಾವತ್ತೂ ಹೇಳ್ತೀನಿ, ಗುರು ಸುಮ್ಮನೆ ಸಿಗೋದಿಲ್ಲ. ನಮಗೆ ಪ್ರಾಪಂಚಿಕವಾಗಿ ಏನಾದ್ರೂ ಸಿಗ್ಬೋದು, ಬಟ್ ಗುರು ಅಂತಕ್ಕಂಥನು ಸರಿಯಾದ ಮಾಸ್ಟರ್ ಅಂತಕ್ಕಂಥನು ಸುಮ್ಮನೆ ಸಿಗೋದಿಲ್ಲ. ಬಿಟ್ಟಾಗ ಆ ಗುರುನ ಸಿಕ್ಕಾಗ ನಾವು ಅವನಿಗೆ ಶರಣಾಗ್ಬೇಕು, ಸರೆಂಡರ್ ಆಗ್ಬಿಡ್ಬೇಕು. ಸರೆಂಡರ್ ಆಗಿ ಅವನು ಹೇಳಿದ ಕೆಲಸ ಮಾಡ್ತಾ ಹೋದ್ರೆ ಅವ್ನು ನಿಮ್ನೆಲ್ಲ ನೋಡ್ಕೊಂತಾನೆ. ಸರೆಂಡರ್ಸ್ ಬರ್ಬೇಕು, ನಾವು ಅವನಿಗೆ ಶರಣಾಗ್ಬಿಡ್ಬೇಕು. ಶರಣಾಗಿ ಅವ್ನು ಹೇಳಿದ ಮಾತು ಕೇಳ್ಬೇಕು, ಅದು ಇಂಪಾರ್ಟೆಂಟ್. ಶರಣಾಗ್ಬೇಕು, ಅವ್ನು ಹೇಳಿದ್ ಮಾಡ್ಬೇಕು. ಆವಾಗ ಅವನು ನಿಮ್ ನಿನ್ನ ನಿಮ್ ನೋಡ್ಕೊಂತಾನೆ ಅವನು. ಸೊ ಹಾಗಾಗಿ ಈ ದಿನ ಅವರು ದೇಹ ಬಿಟ್ಟಿದ್ದಾರೆ ನೋಡಿ, ಅದು ಕೂಡ ಪ್ರತಿಯೊಬ್ರು ಕೂಡ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಏನು ಇಲ್ಲಿಂದ ದೇಹ ಬಿಡ್ತೀವಿ, ಪ್ರತಿಯೊಬ್ರು ಕೂಡ ಬಾಡಿ ಬಿಡ್ತೀವಿ. ಆತ್ಮ ಅಂತಕ್ಕಂಥದ್ದು ಯಾವತ್ತೂ ಇರುತ್ತೆ. ಪತ್ರಿ ಸರು ಅವರು ಆಯ್ಕೆ ಮಾಡ್ಕೊಂಡ್ರು ಕಡ್ತಾಲ್. ಯಾರ್ಯಾರು ಕಡ್ತಾಲಿಗೆ ಹೋಗಿಲ್ಲ ಎಲ್ಲರೂ ಹೋಗಿ ಕಡ್ತಾಲಿಗೆ. ಅದು ಭೂಮಿ ಮೇಲೆ ಅತ್ಯಂತ ಶಕ್ತಿ ಇರ್ತಕ್ಕಂಥ ಜಾಗ ಕಡ್ತಾಲ್. ಹೈದರಾಬಾದ್ ಹತ್ರ ಇದೆ. ಪ್ರತಿ ವರ್ಷ ಅಲ್ಲಿ ಧ್ಯಾನ ಮಹಾಯಜ್ಞ ನಡೆಯುತ್ತೆ. ನಾವು ನಮ್ಮ ಮೈಸೂರು ಮಾಸ್ಟರ್ಸ್ ಎಲ್ಲ ಹೋಗ್ತೀವಿ ನಾವು ಅಲ್ಲಿಗೆ. ಆಲ್ಮೋಸ್ಟ್ ಒಂದು ಒಂದು ಐವತ್ತು ಜನ ಮೇಲೆ ನೂರು ಜನ ಹತ್ರ ಹೋಗ್ತೀವಿ. ಒಂದೊಂದು ವರ್ಷ ನೂರು ಜನನೂ ಹೋಗಿದೀವಿ. ಸೊ ಅಲ್ಲಿ ಏನ್ ನಡೆಯುತ್ತೆ ಅಂದ್ರೆ ಹನ್ನೊಂದು ದಿನ ಧ್ಯಾನ ಯಜ್ಞ ನಡೆಯುತ್ತೆ. ಅದಾದ್ಮೇಲೆ ಆ ಸರಸ್ವತಿ ಪ್ರಾಂಗಣ ಎದುರುಗಡೆನೆ ನಮ್ಮ ಗುರುಗಳ ಆ ಅವರ ಸಮಾಧಿ ಇದೆ. ಅಲ್ಲಿ ಎಷ್ಟು ಶಕ್ತಿ ಇದೆಯೋ ಲೆಕ್ಕ ಇಲ್ಲ. ಅಲ್ಲಿ ಯಾವತ್ತು ತಿಳ್ಕೊಳ್ಳಿ, ಮಹಾ ಎನ್ಲೈಟನ್ ಮಾಸ್ಟರ್ಸು ಇನ್ನೂ ಆ ಸಮಾಧಿಯಲ್ಲಿ ಶಕ್ತಿ ಯಾಕಷ್ಟಿರುತ್ತೆ ಅಂದ್ರೆ ಅವ್ರ ಗೋಲ್ಡನ್ ಕಾರ್ಡಲ್ಲಿ ಅವ್ರಿಗೆ ಇನ್ನೂ ಇರುತ್ತೆ, ಕನೆಕ್ಷನ್ ಇರುತ್ತೆ. ನಮ್ಗೆಲ್ಲ ಸಿಲ್ವರ್ ಕಾರ್ಡ್, ಯಾರ ಆರ್ಡಿನರಿ ಪರ್ಸನ್ ದೇಹ ಬಿಟ್ರೆ ಆ ಸಿಲ್ವರ್ ಕಾರ್ಡ್ ಕಟ್ ಆಗುತ್ತೆ, ಅವಾಗ ಆತ್ಮ ಹೊರಗೆ ಹೋಗುತ್ತೆ. ಬಟ್ ಅವರೆಲ್ಲ ಗೋಲ್ಡನ್ ಕಾರ್ಡ್ ಕನೆಕ್ಟ್ ಆಗಿರ್ತಾರೆ. ಹಂಗಾಗಿ ಆ ಗೋಲ್ಡನ್ ಕಾರ್ಡ್ ಇಂದ ಎಲ್ಲ ಅವ್ರು ಇನ್ನೂ ಕನೆಕ್ಷನ್ ಹೋಗಲ್ಲ. ಎಲ್ಲ ತನಕ ಅವ್ರ ಶಕ್ತಿ, ಎಲ್ಲ ತನಕ ಕೆಲಸ ಇದೆ ಭೂಮಿ ಮೇಲೆ, ಆ ಗೋಲ್ಡನ್ ಕಾರ್ಡ್ ಕನೆಕ್ಷನ್ ಇರುತ್ತೆ.
ಒಬ್ಬ ಎನ್ಲೈಟನ್ ಮಾಸ್ಟರ್ಸ್. ಆ ಗೋಲ್ಡನ್ ಕಾರ್ಡಿಂದ ಏನಂದ್ರೆ ಆ ಚೈತನ್ಯ ಎಲ್ಲ ಕಡೆ ಕೆಲಸ ಮಾಡ್ತಾ ಇದೆ. ದೇಹ ಬಿಟ್ಟಿರ್ಬೋದು, ಬಟ್ ಆ ಗೋಲ್ಡನ್ ಕಾರ್ಡಿಗೆ ಕನೆಕ್ಷನ್ ಹೋಗಿಲ್ಲ. ಹಂಗಾಗಿ ಇಷ್ಟು ಮಟ್ಟಿಗೆ ಇವತ್ತು ಅವ್ರ ದೇಹ ಬಿಟ್ಟರು ಕೂಡ ಆ ಚೈತನ್ಯ ಎಷ್ಟು ಕೆಲಸ ಮಾಡ್ತಿದೆ, ಎಷ್ಟು ಹೆಲ್ಪ್ ಮಾಡ್ತಿದೆ ನಮಗೆ. ಪ್ರತಿ ಕ್ಲಾಸಲ್ಲೂ ಕೂಡ ಅದ್ಭುತವಾಗಿ ರೆಸ್ಪಾನ್ಸ್ಗಳು ಯಾಕೆ ಬರ್ತಾವ ಅಂದ್ರೆ ಅವ್ರ ಚೈತನ್ಯ ಕೆಲಸ ಮಾಡ್ತಿದೆ. ಎಲ್ಲ ಕೂಡ ಅಷ್ಟೇ. P S S M ಅಲ್ಲಿ ನಮ್ಮ ಸೊಸೈಟಿಯಲ್ಲಿ ಎಲ್ಲ ಕೆಲಸಗಳು ಆಗ್ತಿರೋದೆಲ್ಲ ಅವರ ಒಂದು ಚೈತನ್ಯದ ಮುಖಾಂತರನೇ. ಅವ್ರು ಇಲ್ಲದ ಜಾಗ ಯಾವುದಿಲ್ಲ ಮಾಸ್ಟರ್ಸ್. ಪತ್ರಿ ಸರ್ ಇಲ್ಲ ಅಂತ, ದೇಹ ಇಲ್ಲ ಅಂತ ಯಾವತ್ತೂ ಅನ್ಕೋಬಾರ್ದು. ಅವ್ರು ಯಾವತ್ತೂ ಇದ್ದಾರೆ. ಅವ್ರು ಎಲ್ಲಿದ್ದಾರೆ ಅಂದ್ರೆ ನಮ್ಮ ಉಸಿರಾಟದಲ್ಲಿ ಇದ್ದಾರೆ. ಅವ್ರು ಅವ್ರು ಹೇಳ್ಕೊಟ್ ಅವ್ರು ಹೇಳ್ಕೊಟ್ ಹೇಳ್ಕೊಟ್ಟ ಹೇಳ್ಕೊಟ್ಟಂತ ಹದಿನೆಂಟು ಪ್ರಿನ್ಸಿಪಲ್ ಅಲ್ಲಿ ಇದ್ದಾರೆ ಅವರು, ನಮ್ಮ ಗುರುಗಳು. ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ ಕೂಡ ಪತ್ರಿಜಿನೇ, ಬೇರೆ ಯಾರು ಅಲ್ಲ. ಯಾಕಂದ್ರೆ ಪಿರಮಿಡ್ ಮಾಸ್ಟರ್ ಆ ಹದಿನೆಂಟು ಸೂತ್ರಗಳನ್ನ ಕಟ್ಟಿಯಾಗಿ ಹಿಡ್ಕೊಂಡಿದ್ದಾನೆ. ಆ ಸೂತ್ರಗಳು ಬಿಡ್ತಾ ಇಲ್ಲ ಅವನು. ಆ ಸೂತ್ರಗಳನ್ನ ಸರಿಯಾಗಿ ಪಾಲಿಸ್ಬೇಕು ಪ್ರತಿಯೊಂದು ಅಷ್ಟೇ. ಸರಿಯಾದ ಧ್ಯಾನ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಮೌನ, ಹುಣ್ಣಿಮೆ ಧ್ಯಾನ ಬಳಸ್ಕೊಳ್ಳಿ. ವಸ್ತ್ರಗಳು ಬೇಕಿಲ್ಲ, ಕಲರ್ ಕಲರ್ ಬಟ್ಟೆ ಹಾಕೊಳ್ಳಿ, ಸಹಜವಾಗಿರಿ, ಸಿಂಪಲ್ ಆಗಿರಿ, ಫ್ಯಾಮಿಲಿಯಲ್ಲಿರಿ. ಆ ಯಾವ ಡಾಕ್ಟರ್ ಮೇಲೆ ಡಿಪೆಂಡ್ ಆಗ್ಬೇಡಿ, ನೀವೇ ಡಾಕ್ಟರ್ ಆಗ್ಬೇಕು. ನಿಮ್ಮಲ್ಲಿ ಅನಂತವಾದ ಶಕ್ತಿ ಇದೆ. ಸ್ವಾಧ್ಯಾಯ ಮಾಡಿ, ಬುಕ್ಸ್ ಬರೀರಿ, ಪ್ರತಿ ಊರಲ್ಲಿ ಧ್ಯಾನ ಸೆಂಟರ್ಸ್ಗಳು ಪ್ರಾರಂಭ ಮಾಡಿ. ನೋಡಿ, ಯಾರ್ಯಾರ ಕೈಲಿದೆ ಅವರೆಲ್ಲ ಪಿರಮಿಡ್ ಕಟ್ಟಬೇಕು. ನೋಡಿ, ಅವ್ರು ಪಿರಮಿಡ್ ಯುಗನೇ ಸ್ಥಾಪನೆ ಮಾಡಿದ್ರು ಈ ಭೂಮಿ ಮೇಲೆ. ಎಲ್ಲ ಭೂಮಿ ಶಕ್ತಿಹೀನ ಆಗಿತ್ತು. ಧ್ಯಾನ ಮಾಡಿಸಿ ಧ್ಯಾನ ಮಾಡಿಸಿ ಪಿರಮಿಡ್ ಪಿರಮಿಡ್ಗಳು ಕಟ್ಟಿ ಕಟ್ಟಿ ಭೂಮಿನೇ ಒಂದು ಕಾಂತಿ ವಲಯ ಆಯ್ತು. ಎಷ್ಟು ಶಕ್ತಿ ಬರ್ತಿದೆಯೋ ಆ ಪಿರಮಿಡ್ಗಳಿಂದ ಭೂಮಿಗೆ. ಭೂಮಿಗೆ ಎಷ್ಟು ಶಕ್ತಿ ಪಡೆದು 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 ಇಲ್ಲೆಲ್ಲರೂ ಬೇಗ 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 ಧ್ಯಾನಿಗಳಾಗ್ತಿದ್ದಾರೆ ಭೂಮಿ ಮೇಲೆ. ಹಾಗಾಗಿ ಪಿರಮಿಡ್ಗಳು ಕಟ್ಟಬೇಕು. ಯಾರ ಕೈಯಲ್ಲಿ ದುಡ್ಡಿದೆ, ಯಾರಿಗೆ ಅನುಕೂಲ ಇದೆ, ಕಣ್ಣು ಮುಚ್ಚಿ ಪಿರಮಿಡ್ ಕಟ್ಟಿ. ಪಿರಮಿಡ್ ಕಟ್ಟಿದ ಮೇಲೆನೆ ನಿಮಗೆ ಅದರ ಲಾಭ ಗೊತ್ತಾಗುತ್ತೆ, ಎಷ್ಟು ಶಕ್ತಿ ಬರುತ್ತೋ. ಪ್ರತಿ ಮನೆ ಮೇಲೂ ಕೂಡ ಪಿರಮಿಡ್ ಆಗ್ಬೇಕು, ಅದು ನಮ್ಮೆಲ್ಲರ ಸಂಕಲ್ಪ. ಪ್ರತಿ ಮನೇಲೂ ಇರ್ಬೇಕು ಪಿರಮಿಡ್. ಆ ಮನೆಗೆ ಶೋಭೆ ಬರೋದೇ ಪಿರಮಿಡ್ ಇದ್ದಾಗ. ಪ್ರತಿ ಎಲ್ಲ ಸ್ಟ್ರಕ್ಚರ್ಸ್ಗಳಿದೆ, ಎಲ್ಲ ಸ್ಟ್ರಕ್ಚರ್ಸ್ಗಿಂತೂ ಅತ್ಯಂತ ಶ್ರೇಷ್ಠವಾದ ಸ್ಟ್ರಕ್ಚರ್ ಅಥವಾ ಕಟ್ಟಡ ಅಂದ್ರೆ ಪಿರಮಿಡ್. ದೇವಸ್ಥಾನಕ್ಕಿಂತಲೂ ಶ್ರೇಷ್ಠ ಹೇಳ್ಬೇಕಂದ್ರೆ ಬರೀ ಧ್ಯಾನ ನಡಿಬೇಕು. ದೇವಸ್ಥಾನಗಳೆಲ್ಲ ಧ್ಯಾನ ನಡೆದ್ರೆ ದೇವಸ್ಥಾನಗಳು ಕೂಡ ಪಿರಮಿಡ್ಗಳಾಗ್ತವೆ. ಹಾಗಾಗಿ ಪ್ರತಿ ಮನೆ ಮೇಲೂ ಕೂಡ ಪಿರಮಿಡ್ ಬರಬೇಕು. ಪಿರಮಿಡ್ಗಳನ್ನ ಅತಿ ಅತಿ ಹೆಚ್ಚಾಗಿ ನಾವು ಧ್ಯಾನಕ್ಕೆ ಬಳಸ್ಬೇಕು. ನೋಡಿ ಮಾಸ್ಟರ್ಸ್, ಹೆಚ್ಚಾಗಿ ಬಳಸ್ಕೋಬೇಕು ಪಿರಮಿಡ್ಗಳನ್ನ, ಕ್ಯಾಪ್ಗಳನ್ನ, ಏನೇನ್ ಪಿರಮಿಡ್ಗಳಿದೆ ಹೆಚ್ಚಾಗಿ ಬಳಸ್ಕೋಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪಿರಮಿಡ್ ಕಟ್ಟಬೇಕು, ಪಿರಮಿಡ್ಗಳು ಹೆಚ್ಚಾಗಿ ಬಳಸ್ಕೋಬೇಕು.
ಇನ್ನೊಂದು, ಯಾರು ನೆನ್ಪಿಟ್ಕೊಳ್ಳಿ, ಸಾವು ಅಂತಕ್ಕಂಥದ್ದು ಎಲ್ಲಿ ಇಲ್ಲ. ನಾವು ಈ ದಿನ ಅರ್ಥ ಮಾಡ್ಕೋಬೇಕಾಗಿತ್ತು, ಪ್ರತಿಯೊಬ್ರು ಕೂಡ ಸಾವು ಅಂತಕ್ಕಂಥದ್ದು ಎಲ್ಲಿ ಇಲ್ಲ, ಈ ದೇಹಕ್ಕೆ ಕೊನೆ ಇದೆ ಅಷ್ಟೇ. ಹ್ಮ್ ಬಂದಿದ್ದೀವಿ, ನಾಟಕ ಮಾಡ್ತಿದ್ದೀವಿ ನಾಲ್ಕು ದಿನ, ಅದ್ಭುತವಾಗಿ ನಾಟಕ ಮಾಡ್ಬೇಕು, ಬದುಕ್ಬೇಕು ಜೀವನದಲ್ಲಿ, ಸರಿಯಾಗಿ ಬದುಕ್ಬೇಕು. ಯಾಕೆ ಈ ದೇಹದಲ್ಲಿ ಇದೀವಿ ಅಂದ್ರೆ ಪ್ರತಿ ಕ್ಷಣ ಅನುಭವ ಪಡೆಯಕ್ಕಿದೀವಿ, ಹೆಚ್ಚೆಚ್ಚು ಹೆಚ್ಚೆಚ್ಚು ಅನುಭವ ಪಡೆಯಕ್ ಬಂದಿದ್ದೀವಿ. ಈ ಭೂಮಿ ಮೇಲೆ ಎಷ್ಟೋ ಅನುಭವಗಳು ಸಿಗುತ್ತೆ ನಮಗೆ. ಹಾಗಾಗಿ ಈ ದೇಹದಲ್ಲಿದ್ದು ಅನುಭವ ಪಡೆದು ಪ್ರತಿ ಕ್ಷಣ ಆನಂದವಾಗಿರ್ಬೇಕು, ಅದು ವಿಷಯ. ಪ್ರತಿ ಕ್ಷಣ ಏನೇ ಬರ್ಲಿ ಆನಂದವಾಗಿರ್ಬೇಕು, ಸ ಎಲ್ಲನೂ ಸ್ವೀಕಾರ ಮಾಡ್ಬೇಕು, ಅದು ಇರೋದು. ನನಗೆ ಅದು ಬೇಡ ಇದು ಬೇಡ ಅಲ್ಲ, ಎಲ್ಲನೂ ಸ್ವೀಕಾರ ಮಾಡ್ಬೇಕು. ಸ್ವೀಕಾರ ಮಾಡಿ ಅದ್ಭುತವಾಗಿ ಆನಂದವಾಗಿ ಬದುಕ್ಬೇಕು. ಅದೆಲ್ಲಪ್ಪ ಸಿಗುತ್ತಂದ್ರೆ ಧ್ಯಾನ ಸಾಧನೆಯಿಂದ ಸಿಗುತ್ತೆ ಮಾಸ್ಟರ್ಸ್, ಬೇರೆ ಎಲ್ಲಿ ಸಿಗಕ್ ಸಾಧ್ಯ ಇಲ್ಲ. ಆನಂದ ಸಿಗುತ್ತೆ. ಆನಂದ ಸಿಕ್ಕಾಗ ಆರಾಮಾಗಿ ಒಬ್ಬ ಯೋಗಿ ತರ ಬದುಕ್ತೀವಿ ನಾವು, ಯಾವ್ದೋ ಕಂಟದೆ ಧ್ಯಾನ ಸಿಕ್ಕಾಗ. ಸೊ ಹಂಗಾಗಿ ಎಲ್ಲಿ ಸಾವು ಅಂತಕ್ಕಂಥದ್ದಿಲ್ಲ, ಎಲ್ಲಿ ಪ್ರಕೃತಿಯಲ್ಲಿ ಕೊನೆ ಅನ್ನೋದಿಲ್ಲ. ನಾನು ಕೂಡ ಸಾವು ಹುಡ್ಕೊಂಡೇ ಬಂದೆ, ಸಾವು ಅಂದ್ರೆ ಏನಂತ ಹುಡ್ಕೊಂಡ್ ಬಂದೆ. ನನಗೆ ಗೊತ್ತಾಯ್ತು ಧ್ಯಾನ ಸಾಧನೆ ಮಾಡಿದ್ಮೇಲೆ ಎಲ್ಲಿ ಸಾವಿಲ್ಲ ಅಂತ. ಪತ್ರಿಜಿಯವರು ಎಷ್ಟು ನಾವು ಧ್ಯಾನ ಧ್ಯಾನದಿಂದ ನಮ್ಮ ಗುರುಗಳ ಒಂದು ಸಂದೇಶದಿಂದ ಏನ್ ಅರ್ಥ ಮಾಡ್ಕೊಂಡಿವಿ, ಸಾವು ಎಲ್ಲಿ ಇಲ್ಲ, ಸುಮ್ನೆ ಭಯ. ಹ್ಮ್ ಆ ಭಯ ಹೋಗ್ಬೇಕಂದ್ರೆ ಫಸ್ಟ್ ಸಾವಿಲ್ಲ ಅಂತ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಲ್ಲಿ ಭಯ ಇಲ್ಲ, ಎಲ್ಲಿ ಕೊನೆ ಇಲ್ಲ, ಮತ್ತೆ ಯಾಕೆ ಬೇಜಾರು, ಮತ್ತೆ ಯಾಕೆ ಹಾ ಕೊರಗು ಏನಿಲ್ಲ, ಎಲ್ಲಿ ಕೊರಗು ಎಂತಕ್ಕಂಥದ್ದಿಲ್ಲ. ಕೊರಗು ಎಲ್ಲಿದೆ ಅಂತಂದ್ರೆ ಅಜ್ಞಾನದಲ್ಲಿದೆ ಅಷ್ಟೇ. ಹಾ ಆತ್ಮದಲ್ಲಿ ಎಲ್ಲಿ ಕೊರಗಿಲ್ಲ. ಯಾವತ್ತು ಚೈತನ್ಯ, ನಾವೆಲ್ಲ ಚೈತನ್ಯ ಪದಾರ್ಥ, ಅನಂತ ನಾವೆಲ್ಲ. ಅನಂತವಾದನ್ಗೆ ಯಾಕೆ ಬೇಜಾರು? ಹ್ಮ್ ಸೊ ಹಾಗಾಗಿ ನಮ್ಮಲ್ಲಿ ಅನಂತವಾದ ಶಕ್ತಿ ಇದೆ, ಆ ಶಕ್ತಿ ಅರ್ಥ ಆಗ್ಬೇಕು, ಆ ಧ್ಯಾನ ಮಾಡಿದಾಗ ಗೊತ್ತಾಗುತ್ತೆ. ಸೊ ಈ ದಿನ ನಾವೇನ್ ಅರ್ಥ ಮಾಡ್ಕೋಬೇಕಂದ್ರೆ ಯಾವತ್ತು ನೆನ್ಪಿಟ್ಕೋಬೇಕು, there is no death, death ಅನ್ನೋದಿಲ್ಲ. Hmm there is no end, end for life. ಜೀವನ ಮುಗೀತಂದ್ರೂ ಮುಗಿಯಲ್ಲ, ಯಾವತ್ತು ನೆನ್ಪಿಟ್ಕೊಳ್ಳಿ, ಯಾವತ್ತಿರ್ತಕ್ಕಂಥದ್ದು ಇದು. ನಮ್ಮ ಯಾತ್ರೆ ಅನಂತ, ಅನಂತ ಯಾತ್ರೆ ನಮ್ದು. ಪ್ರತಿಯೊಬ್ಬರ ಯಾತ್ರೆ ಕೂಡ ಅನಂತ. ಆಮೇಲೆ ಆ ಗುರು ಯಾವತ್ತು ನಮ್ ಜೊತೆ ಇರ್ತಾನೆ, ಇಲ್ಲ ಅನ್ನೋದು ಆ ಒಂದು ಬರ್ಲೇಬಾರ್ದು, ಆಲೋಚನೆ ಬರ್ಲೇಬಾರ್ದು. ಆ ಗುರು ಯಾವತ್ತು ಹೇಳದ್ನಲ್ವಾ, ಆ ಶ್ವಾಸದಲ್ಲೇ ಇದ್ದಾನೆ, ಉಸಿರಾಟದಲ್ಲೇ ಇದ್ದಾನೆ, ಆನಾಪಾನಸತಿ ಧ್ಯಾನದಲ್ಲೇ ಇದ್ದಾನೆ. ಆ ಗುರು ಯಾವತ್ತು ಜೊತೆಗಿರ್ತಾನೆ. ಯಾವಾಗ ಗೊತ್ತಾಗ್ತಾನೆ ಗುರು ಅಂತಕ್ಕಂಥನಂದ್ರೆ, ನಾವು ಅಭ್ಯಾಸ ಸರಿಯಾಗಿ ಮಾಡಿದಾಗ ಆ ಗುರು ನಮ್ಗೆ ಗೊತ್ತಾಗ್ತಾನೆ ಮಾಸ್ಟರ್ಸ್. ಅಲ್ಲೇ ತನಕ ಗೊತ್ತಾಗಕ್ ಸಾಧ್ಯ ಇಲ್ಲ.
ಸೊ ಹಾಗಾಗಿ ಆ ಗುರುಗೆ ಶರಣಾಗ್ಬೇಕು, ಅಭ್ಯಾಸ ಮಾಡ್ಬೇಕು. ಯಾರು ಅಭ್ಯಾಸ ಮಾಡ್ತಾರೆ ಆ ಗುರು ಗೊತ್ ಇದರಂತ ಗೊತ್ತಾಗುತ್ತೆ, ಪತ್ರೀಜಿ ನನ್ನ ಹತ್ರನೇ ಇದಾರೆ ಅಂತ ಗೊತ್ತಾಗುತ್ತೆ. ಪ್ಲಸ್ ಅವ್ರು ಹೇಳಿರೋ ಸಿದ್ಧಾಂತಗಳನ್ನ ಸರಿಯಾಗಿ ಪಾಲಿಸ್ಬೇಕು, ಅದೇ ಇರೋದು ವಿಷಯ. ಆ ಎಲ್ಲಿ ಬೇರೆ ಬೇರೆ ಧ್ಯಾನಗಳಿಲ್ಲ, ಬೇರೆ ಬೇರೆ ಸತ್ಯಗಳಿಲ್ಲ, ಇರೋದೊಂದೇ. ಏನು ಸತ್ಯ? There is no death ಅಂತಕ್ಕಂಥ ಸತ್ಯ. ಧ್ಯಾನ ಯಾವುದು? ಶ್ವಾಸದ ಮೇಲೆ ಗಮನ, ಬೇರೆ ಬೇರೆ ಇಲ್ಲ. ಆ ಬೇರೆ ಬೇರೆ ಇದಾರೆ ಅವನಷ್ಟು ಪರಮ ಮೂರ್ಖ ಯಾರು ಅಲ್ಲ, ನೆನ್ಪಿಟ್ಕೊಳ್ಳಿ. ಯಾರಾದ್ರೂ ಹೇಳ್ತಾರಂದ್ರೆ ಅವ್ನು ಮಹಾ ಮೂರ್ಖ, ಬಿಟ್ಟು ಬಿಡಿ. ಎಲ್ಲಿ ಚಾನಲಿಂಗ್ ಇಲ್ಲ, ಎಲ್ಲಿ ಗೈಡೆಡ್ ಮೆಡಿಟೇಷನ್ ಇಲ್ಲ, ಎಲ್ಲಿ ಡಿ ಎನ್ ಎ ಇಲ್ಲ, ಚಕ್ರ ಧ್ಯಾನ ಇಲ್ಲ, ಆ ಅವೆಲ್ಲ ಸುಮ್ಮನೆ ಹುಚ್ಚಾಟಗಳು. ಅವೆಲ್ಲ ಇರೋದೊಂದೇ ಒಂದು ಆನಾಪಾನಸತಿ ಅಷ್ಟೇ. ನೀವೆಷ್ಟು ಶಾಸ್ತ್ರ ಓದಿದ್ರೇನು, ಎಷ್ಟು ಬುಕ್ಸ್ ಓದಿದ್ರೇನು, ಎಷ್ಟು ಎಲ್ಲ ಗುರುಗಳ ಹತ್ರ ತಿರುಗಿದ್ರೇನು, ಕೊನೆಗೆ ಬರೋದೇ ಧ್ಯಾನ ಅಷ್ಟೇ, ಆನಾಪಾನಸತಿ ಧ್ಯಾನ ಬಿಟ್ರೆ ಯಾವ್ದಿಲ್ಲ. ಶ್ವಾಸದ ಮೇಲೆ ಗಮನ, ಇದ್ ನೆನ್ಪಿಟ್ಕೊಂಬಿಡಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. P S S M ಅಂದ್ರೆ ಶ್ವಾಸದ ಮೇಲೆ ಗಮನ ಅಷ್ಟೇನೆ. ಆ ಪತ್ರಿಜಿ ಅಂದ್ರೇನೆ ಶ್ವಾಸದ ಮೇಲೆ ಗಮನ. ಸೊ ಹಾಗಾಗಿ ಬೇರೆ ಬೇರೆ ಎಲ್ಲಿ ಅಲಿಯೋದ್ ಬೇಕಿಲ್ಲ ನಾವು, ನಮ್ಮಲ್ಲೇ ಅನಂತವಾದ ಶಕ್ತಿ ಇದೆ. ಆಮೇಲೆ ಸಹಜವಾಗಿ ಜೀವಿಸಿ, ಸಿಂಪಲ್ ಆಗಿ ಜೀವಿಸಿ, ಅದೇ ಆಧ್ಯಾತ್ಮಿಕತೆ. ನಮ್ಮ ಗುರುಗಳು ಸಹಜವಾಗಿ ಎಲ್ಲರ ಜೊತೆ ಬೆರೆತು ಆ ಸಿಂಪಲ್ ಆಗಿ ಜೀವಿಸಿದ್ರು ಅವರು. ನೋಡಿ, ಎಲ್ಲಿ ಸಿಂಪ್ಲಿಸಿಟಿ ಎಲ್ಲಿದೆ ಅಲ್ಲೇ ಸ್ಪಿರಿಚುಯಾಲಿಟಿ ಇದೆ ಮಾಸ್ಟರ್ಸ್. ಆ ಸ್ಪಿರಿಚುಯಾಲಿಟಿ ಆಡಂಬರತೆಯಲ್ಲಿ ಇಲ್ಲ. ಆಡಂಬರತೆಯಲ್ಲಿ ಏನಿದೆ ಅಂದ್ರೆ ಅಜ್ಞಾನ ಇದೆ ಅಷ್ಟೇ. ಹಾ ಅಲ್ಲಿ ಸತ್ಯ ಇಲ್ಲ, ಅಲ್ಲಿ ಅಲ್ಲಿ ಬೆಳಕಿಲ್ಲ, ಅಲ್ಲಿ ಕಾಂತಿ ಇಲ್ಲ, ಅಲ್ಲಿ ಅಲ್ಲಿ ಒಂದು ಬದಲಾವಣೆ ಇಲ್ಲ, ಅಲ್ಲಿ ಇನ್ನೂ ಬಂಧಗಳಿದೆ, ದುಃಖ ಇದೆ ಇನ್ನಲ್ಲಿ ಆಡಂಬರತೆಯಲ್ಲಿ. ಆ ಧ್ಯಾನ ಆಧ್ಯಾತ್ಮ ಅಂತಕ್ಕಂಥದ್ದು ಅದನ್ನು ಮೀರಿದ್ದು, ಎಲ್ಲಾನು ಮೀರಿದ್ದು. ನೋಡಿ, ಪ್ರತಿ ಪಿರಮಿಡ್ ಮಾಸ್ಟರ್ ಕೂಡ ಸಿಂಪಲ್ ಆಗಿ ಬದುಕ್ತಾನೆ. ಅವನ ಜೀವನ ಎಲ್ಲ ಸಹಜವಾಗಿರುತ್ತೆ, ಸರಳವಾಗಿರುತ್ತೆ. ಅವನಿಗೆ ಏನೇ ಜ್ಞಾನ ಇದ್ರೂ ಕೂಡ, ಏನೇ ಶಕ್ತಿ ಇದ್ರೂ ಕೂಡ ಸಹಜವಾಗಿ ಬದುಕ್ತಾನೆ ಅವನು. ಯಾವತ್ತೂ ಅವನು ಆ ಒಂದು ಆಡಂಬರತೆಯಲ್ಲಿ ಬದುಕಲ್ಲ. ಬದುಕ್ ಆಡಂಬರತೆ ಅಂದ್ರೆ ಇನ್ನೂ ಬಂಧದಲ್ಲಿ ಇದಾನಂತ ಅವನು, ಇನ್ನೂ ಇನ್ನೂ ಅವನಿಗೆ ಅಟ್ಯಾಚ್ಮೆಂಟ್ಸ್ ಇದಾವಂತ. ಸೊ ಹಾಗಾಗಿ ನಮ್ಮ ಗುರುಗಳ ಹತ್ರ ನಾವು P S S M ಅಲ್ಲಿ ಏನ್ ಕಲಿತೀವಿ ಅಂದ್ರೆ, ಆ ಸಿಂಪಲ್ ಆಗಿ ಬದುಕೋದು ಕಲಿತೀವಿ ನಾವು, ಸಹಜವಾಗಿ ಬದುಕೋದು ಕಲಿತೀವಿ. ನೋಡಿ, ಮಾಸ್ಟರ್ ಆಗಿ ಬದುಕೋದು ಕಲಿತೀವಿ. ಯಾರ ಮೇಲೆ ನಾವು ಡಿಪೆಂಡ್ ಆಗೋದಿಲ್ಲ, ನಮ್ಮ ಒಂದು ಶಕ್ತಿ ಮೇಲೆ ನಾವು ಡಿಪೆಂಡ್ ಆಗ್ತೀವಿ, ನಮ್ಮ ಧ್ಯಾನ ಸಾಧನೆ ಮೇಲೆ ನಾವು ಡಿಪೆಂಡ್ ಆಗ್ತೀವಿ. ಅದು ಇರೋದು ವಿಷಯ. ಯಾವತ್ತೂ ಕೂಡ ಯಾರ ಮೇಲೆ ನಾವು ಡಿಪೆಂಡ್ ಆಗ್ಬಾರ್ದು. ಎಷ್ಟು ಜನ್ಮಗಳು ನಾವು ಡಿಪೆಂಡ್ ಆಗೋದು, ಎಷ್ಟು ಜನ್ಮಗಳು ಭಗವಂತ ಕೊಡಪ್ಪ ಭಗವಂತ ಕೊಡಪ್ಪ ಅಂತ ಬೇಡೋದು, ಭಿಕ್ಷೆ ಬೇಡೋದು. ಯಾವಾಗ ನಾನು ನನ್ನಲ್ಲಿ ಅನಂತವಾದ ಶಕ್ತಿ ಇದೆ ಅಂತ ಅರ್ಥ ಮಾಡ್ಕೊಳೋದು, ಯಾವ ಜನ್ಮ ಅರ್ಥ ಮಾಡ್ಕೊಳೋದು. ಪತ್ರೀಜಿ ಏನ್ ಮಾಡಿದ್ರು? ಎಲ್ಲರನ್ನ ಮಾಸ್ಟರ್ಸ್ ಮಾಡಿದ್ರು ಅವ್ರು, ನಮ್ನೆಲ್ಲ ಮಾಸ್ಟರ್ ಮಾಡಿದಾರೆ ಅವರೆಲ್ಲ. ನಾವು ಆ ಮಾಸ್ಟರ್ ಆಗಿ ಬದುಕ್ಬೇಕು. ಎಂತ ಪರಿಸ್ಥಿತಿಯಲ್ಲೂ ಕೂಡ ಯಾರ ಮೇಲೆ ನಾವು ಡಿಪೆಂಡ್ ಆಗ್ಬಾರ್ದು, ಯಾರ ಮೇಲೆ ನಾವು ನನಗೆ ಶಕ್ತಿ ಕೊಡು ಅಂತ ಕೇಳಬಾರ್ದು.
ಧ್ಯಾನ ಸಾಧನೆ ಮಾಡಬೇಕು, ಆ ಶಕ್ತಿನ ಪಡೆಯೋದು ಬೆಳಿಬೇಕು, ಆ ಶಕ್ತಿಯಿಂದ ಪ್ರತಿ ಕ್ಷಣ ಆನಂದವಾಗಿರ್ಬೇಕು, ಸೇವೆ ಮಾಡ್ಬೇಕು ಅಷ್ಟೇ ಆ ಶಕ್ತಿಯಿಂದ. ಅದರದ ವಿಷಯ. ಪ್ರತಿ ಕ್ಷಣ ಸೇವೆ ಮಾಡು. ಏನ್ ಸೇವೆ? ಧ್ಯಾನ ಹೇಳ್ಕೊಡು. ಏನ್ ಸೇವೆ? ಸಸ್ಯಾಹಾರಿಯಾಗಂತ ಹೇಳ್ಕೊಡು, ಸಸ್ಯಾಹಾರದ ಮಹತ್ವ ತಿಳಿಸ್ಕೊಡು, ಪಿರಮಿಡ್ ಕಟ್ಟು ಅಂತ ಹೇಳು. ನೋಡಿ, ಇದೇ ಸೇವೆ, ಇದು ಮಹಾ ಸೇವೆ. ಅದು ಯಾವ ಬುದ್ಧನೂ ಮಾಡಿಲ್ಲ, ಶ್ರೀಕೃಷ್ಣ ಮಾಡಿಲ್ಲ, ನಮ್ಮ ಗುರುಗಳು ಮಾಡಿದ್ರು ಅಷ್ಟು ಕೆಲಸ ಭೂಮಿ ಮೇಲೆ. ಪ್ರತಿ ಮನೆ ಮನೆಗೆ ಅಲ್ದು ಆ ನಲವತ್ತು ವರ್ಷ ಇದೇ ಕೆಲಸ. ನಾವು ಕೂಡ ಇದೇ ಮಾಡ್ಬೇಕು. ಆ ಬುದ್ಧ ತಿರುಗಿದ, ಬಟ್ ಪತ್ರಿಸ ಪತ್ರಿಸರ ತಿರುಗಲಿಲ್ಲ. ಕೃಷ್ಣ ಬಂದ, ಕೃಷ್ಣ ಧರ್ಮನ್ನ ಸಂಸ್ಥಾಪನೆ ಮಾಡಿದ ಭೂಮಿ ಮೇಲೆ. ಬಟ್ ಅವನ್ ಧ್ಯಾನ ಹೇಳಕ್ ಅವನ್ ಪರ್ಪಸ್ ಅಲ್ಲ. ಬೇರೆ ಮಾಸ್ಟರ್ಸ್ ಎಲ್ಲ ಆ ಓಶ ಬಂದ, ಓಶ ಕೂಡ ಏನ್ ಮಾಡ್ದ, ಕುಂತಲ್ಲೇ ಎಲ್ಲ ವಿಷಯಗಳನ್ನ ಹೇಳ್ದ, ಜ್ಞಾನ ಕೊಟ್ಟ, ಸರಿಯಾಗಿ ಬದುಕ ದಾರಿ ಹೇಳ್ಕೊಟ್ಟ ಓಶೋ. ಬಟ್ ಧ್ಯಾನ ಹೇಳಲಿಲ್ಲ. ಮನೆ ಮನೆಗೆ ಹೋಗ್ಬಿಟ್ಟು ಹಳ್ಳಿ ಹಳ್ಳಿಗೂ ಪ್ರತಿಯೊಬ್ಬನ ಹತ್ರ ಹೋಗಿ ಧ್ಯಾನ ಹೇಳಲಿಲ್ಲ. ಪತ್ರಿ ಸರು ಆ ಧ್ಯಾನವನ್ನ ಪ್ರತಿ ಮಾನವೂ ಹೇಳ್ಕೊಟ್ರು ನೋಡಿ. ಆ ಗ್ರೇಟ್ನೆಸ್ ನಮ್ಮ ಗುರುಗಳಿಗೆ. ಅಂದ್ರೆ ಇನ್ನೊಂದು, ಪತ್ರಿ ಸರ್ ಅಂದ್ರೆ ಬೇರೆ ಯಾರಲ್ಲ, ಪತ್ರಿ ಸರ್ ಅಂದ್ರೆ ಎಲ್ಲಾ ಒಂದು ಮಾಸ್ಟರ್ಸ್ ಅವತಾರ ನಮ್ಮ ಗುರುಗಳು. ಅವರಲ್ಲಿ ಒಬ್ಬ ಬುದ್ಧ ಇದ್ದಾನೆ, ಒಬ್ಬ ಶ್ರೀಕೃಷ್ಣ ಇದ್ದಾನೆ, ಒಬ್ಬ ಓಶೋ ಇದ್ದಾನೆ, ಎಲ್ಲ ಮಾಸ್ಟರ್ಸ್ ಇದ್ದಾರೆ ಅವ್ರ ಹತ್ರ. ಪ್ರತಿ ಎಷ್ಟು ಸ್ವಾಧ್ಯಾಯ ಮಾಡಿದ್ರು ಲೆಕ್ಕ ಇಲ್ಲ ಸ್ವಾಧ್ಯಾಯ ಮಾಡಿದ್ರು ನಮ್ಮ ಗುರುಗಳು. ಎಷ್ಟು ಮಾಸ್ಟರ್ಸ್ ಅಂತಂದ್ರು ಗೊತ್ತಿಲ್ದಿರ ಎಷ್ಟೆಷ್ಟೋ ಮಾಸ್ಟರ್ಸ್. ಲೋಬ್ಸಂಗ್ ರಾಂಪ ಗೊತ್ತಿರ್ಲಿಲ್ಲ, ರಿಚರ್ಡ್ ಬಾಕ್ ಗೊತ್ತಿರ್ಲಿಲ್ಲ, ಕ್ಯಾರ್ಲಸ್ ಕ್ಯಾಸ್ಟನಡ ಗೊತ್ತಿರ್ಲಿಲ್ಲ, ಆ ಲೆಕ್ಕ ಇಲ್ಲ ಮಾಸ್ಟರ್ಸ್, ವೆಸ್ಟರ್ನ್ ಮಾಸ್ಟರ್ಸ್. ಅವ್ರೇನ್ ಮಾಡಿದ್ರು, ಈ ಭಾರತದ ಒಂದು ಆ ಒಂದು ಆಧ್ಯಾತ್ಮಿಕತೆ ಪ್ಲಸ್ ವೆಸ್ಟರ್ನ್ ಆ ಒಂದು ಸ್ಪಿರಿಚುಯಾಲಿಟಿನ, ವೆಸ್ಟರ್ನ್ ಸೈಂಟಿಫಿಕ್ ಟೆಂಪರ್ಮೆಂಟ್ ನ ಎರಡನ್ನ ಕಂಬೈನ್ ಮಾಡಿದ್ರು. ಹಂಗಾಗಿ ನೋಡಿ ಇಷ್ಟೊಂದು ಮಟ್ಟಿಗೆ ಧ್ಯಾನ ಅಳವಡಿಸ್ಕೊಂತಾರಂದ್ರೆ ಆ ಒಂದು ವಿಜ್ಞಾನ, ಧ್ಯಾನದಲ್ಲಿರ್ತಕ್ಕಂಥ ಶಾಸ್ತ್ರವನ್ನ ಸರಿಯಾಗಿ ಅಧ್ಯಯನ ಮಾಡಿ ಪ್ರಪಂಚಕ್ಕೆ ಕೊಟ್ಟವರು ನಮ್ಮ ಗುರುಗಳು. ಹಂಗಾಗಿ ಧ್ಯಾನನ ಅಷ್ಟು ಬೇಗ ಲಾಭಗಳಿದ್ರಲ್ಲಿ, ಯಾಕಂದ್ರೆ ಸೈನ್ಸ್ ಇದು, ವಿಜ್ಞಾನ ಇದು. ಬೇರೆ ಎಲ್ಲೆಲ್ಲ ಬೇರೆ ಧ್ಯಾನಗಳೆಲ್ಲ ಅಲ್ಲಿ ಇನ್ನೂ ಮೆಚುರಿಟಿ ಇಲ್ಲ. ಇದು ಎವಾಲ್ಡ್ ಮೆಡಿಟೇಷನ್, ಇದು ಒಂದು ಏನಂತಾರೆ ಅತಿ ಸುಲಭವಾದ ಶ್ರೇಷ್ಠವಾದದ್ದು ಇದು. ಇದರಲ್ಲಿ ಎಲ್ಲ ಇದೆ. ಆ ಒಂದು ಧ್ಯಾನಶಾಸ್ತ್ರನ ಪ್ರಪಂಚಕ್ಕೆ ಕೊಟ್ಟವರು ಪತ್ರಿ ಸರ್. ನೋಡಿ, ಅವ್ರು ಹೇಳೋರು ಯಾವ್ದು ಧ್ಯಾನ ಇಲ್ಲ, ಬೇರೆ ಬೇರೆ ಖಂಡಿತ ಇಲ್ಲ, ಅದು ಬೇರೆ ಬೇರೆ ಸತ್ಯಗಳಿಲ್ಲ, ಇರೋದು ಒಂದೇ ಒಂದು ಆತ್ಮಸತ್ಯ, ಆತ್ಮ ಸಿದ್ಧಾಂತ. ಅದೇ ಅದೇ ಅರ್ಥ ಮಾಡ್ಕೊಳ್ಳಿ. ತಿರುಗಬಾಡಿ. ನೋಡಿ, ಅವ್ರು ಹೇಳಿದ್ದೇನು, ತಿರುಗಬಾಡಿ, ಎಲ್ಲಿ ತಿರುಗ್ತೀರಿ? ಹ ನಾವೇನ್ ಅರ್ಥ ಮಾಡ್ಕೋಬೇಕು ಈ ದಿನ ಅಂದ್ರೆ, ತಿರುಗದ್ ನಿಲ್ಸ್ಬೇಕು. ನಾನು ಅದೇ ಹೇಳೋದು ನಿಮಗೆ, ತಿರುಗದೇ ಬೇಕಿಲ್ಲ, ನಿನ್ನಲ್ಲೇ ಸತ್ಯ ಇದೆ, ಅನಂತವಾದ ಶಕ್ತಿ ಇದೆ, ಅದು ಅರ್ಥ ಮಾಡ್ಕೊ. ಎಷ್ಟು ಜನ್ಮ ತಿರುಗ್ತೀಯ, ಯಾರ ಹತ್ರ ಹೋಗ್ತೀಯ, ಯಾರೇನ್ ಕೊಡಕ್ ಸಾಧ್ಯ ನಿನಗೆ? ನಿನ್ನಲ್ಲೇ ಅನಂತವಾದ ಶಕ್ತಿ ಇದೆ, ಅದನ್ನ ಯಾವಾಗ ಅರ್ಥ ಮಾಡ್ಕೊಂತೀಯ ನೋಡಿ. ಸೊ ಹಾಗಾಗಿ ಮಾಸ್ಟರ್ಸ್, ಈ ದಿನ ನಾವೇನ್ ಅರ್ಥ ಮಾಡ್ಕೋಬೇಕು, ಎಲ್ಲಿ ಡೆತ್ ಅನ್ನೋದಿಲ್ಲ, there is no death. ನಾವು ಪತ್ರಿ ಸರ್ ದೇಹ ಬಿಟ್ಟಾಗ ಹೋಗಿದ್ವಿ, ನೋಡಕ್ ಹೋಗಿದ್ವಿ, ತಿರುಪತಿಗೆ ಹೋಗಿದ್ವಿ ನಾವೆಲ್ಲ, ನಾನು, ವಿನೋದ್, ಷಡಕ್ಷರಿ, ಹ್ಮ್ ಪವನ್ ಅಂತ. ಆಮೇಲೆ ನಾವೆಲ್ಲ ಹೋದಾಗ ಆ ಚೈತನ್ಯ ಎಲ್ಲ ಕಡೆ ಕಾಣ್ತಿದೆ ಇನ್ನು. ಹ್ಮ್ ಆ ಕಳೆ ವಜ್ರ ಕಳೆ ಇತ್ತು ನಮ್ಮ ಗುರುಗಳ ಮುಖದಲ್ಲಿ ದೇಹ ಬಿಟ್ಟಾಗ ಕೂಡ. ಎಲ್ಲರಿಗೂ ಚಾಕ್ಲೇಟ್ ಕೊಡ್ತಿದ್ರು ಎಲ್ಲರಿಗೆ. ಯಾಕಂದ್ರೆ ಪತ್ರಿ ಸರ್ ಹೇಳೋರು, ಹುಟ್ಟಿದಾಗೂ ಬರ್ತ್ಡೇಗೂ ಚಾಕ್ಲೇಟ್ ಕೊಡ್ಬೇಕು, ಡೆತ್ ಆದಾಗೂ ಚಾಕ್ಲೇಟ್ ಕೊಡ್ಬೇಕು, ದೇಹ ಬಿಟ್ಟಾಗೂ ಕೊಡ್ಬೇಕು, ಡಬಲ್ ಚಾಕ್ಲೇಟ್ ಕೊಡ್ಬೇಕಂತ ದೇಹ ಬಿಟ್ಟಾಗ. ಅದು ಕರೆಕ್ಟ್ ಇನ್ನು. ಹ್ಮ್ ಸೊ ಅಲ್ಲಿ ನಾವು ದರ್ಶನ ಮಾಡಿದ್ವಿ. ಪ್ರತಿಯೊಬ್ರು ಕೂಡ ಕಡ್ತಾಲಿಗೆ ಹೋಗಿ, ನಾನು ಹೇಳೋದು, ಕಡ್ತಾಲಿಗೆ ಹೋಗಿ ಆ ಗುರುಗಳ ಒಂದು ಸಮಾಧಿ ಹತ್ರ ಧ್ಯಾನ ಸಾಧನೆ ಮಾಡಿ. ಎಷ್ಟು ಶಕ್ತಿ ಇದೆಯೋ ಲೆಕ್ಕ ಇಲ್ಲ, ಅನಂತವಾದ ಶಕ್ತಿ ಇದೆ ಅಲ್ಲಿ. ಆ ಆಮೇಲೆ ಎಷ್ಟೋ ಬದಲಾವಣೆ ಆಗುತ್ತೆ ಅಲ್ಲಿ ಧ್ಯಾನ ಸಾಧನೆ ಮಾಡಿದಾಗ. ಈ ಸತಿ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಇರುತ್ತೆ, ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ಆ ಹೋಗ್ಬಿಟ್ಟು ಆ ಅಲ್ಲಿ ಧ್ಯಾನ ಸಾಧನೆ ಮಾಡಿ ಗುರುಗಳ ಸಮಾಧಿ ಹತ್ರ. ಇಷ್ಟು ಹೇಳ್ತಾ ಇವತ್ತು ಕ್ಲಾಸ್ ಎಂಡ್ ಮಾಡೋಣ. Thank you masters.